ಈ ಥರ ಎಲ್ಲ ಮಾಡ್ತಾರಲ್ಲ, ನಾಚಿಕೆ ಆಗಲ್ವಾ? ನ್ಯಾಯನೂ ಸಿಗ್ತಾ ಇಲ್ಲ. ಏನಕ್ಕೆ ಈ ಥರ ಆಗ್ತಾ ಇದೆ? ಕಲಿಗಾಲ ಅಷ್ಟನ, ಕಲಿಗಾಲ, ದುಡ್ಡಿನ ಮಹಿಮೇನೋ, ವ್ಯಕ್ತಿ ವ್ಯಕ್ತಿಗಳ ಅಹಂಕಾರ, ದುರಹಂಕಾರ ಹೆಚ್ಚಾಗಿ ಈ ಥರ ಎಲ್ಲ.
ಅವ್ರಿಗೆ ಅಲ್ಲೆಲ್ಲ ಶಿಕ್ಷೆ ಕೊಟ್ರೇನೇ ಇಂಥವ್ರಿಗೆ ಬುದ್ಧಿ ಬರೋದು.
ಅನಿಹಿತ್ಯ. ಅವಳ ಪ್ರಾಣಕ್ಕೂ ಅವಳಿಗೆ ಗ್ಯಾರಂಟಿ ಇರಲ್ಲ, ಮಾನಕ್ಕೂ ಗ್ಯಾರಂಟಿ ಇರಲ್ಲ ಅಂದರೆ ಏನ್ರಿ ಇದು ಸಮಾಜ? ಎಲ್ಲಿಗರಿ ಹೋಗ್ತಾ ಇದೆ ಇದು? ಎಂಥ ಸಮಾಜದಲ್ಲಿ ಬದುಕ್ತಾ ಇದೀವಿ ನಾವು? ಅಜ್ಜಿಗೂ ಸಹ safety ಇಲ್ಲ ಅಂದರೆ ಲೆಕ್ಕ ಹಾಕೊಳ್ಳಿ. ಸಾರ್ವಜನಿಕ ಪ್ಲೇಸಲ್ಲಿ, ಸ್ಥಳಗಳಲ್ಲಿ ನಮಗೆ safety ಇಲ್ಲ. ಕಾನೂನು ವ್ಯವಸ್ಥೆ ಏನಾಗಿದೆ?
ಗಾಂಧೀಜಿಯವರು ಹೇಳಿದರು, ಒಬ್ಬ ಸ್ತ್ರೀ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಧೈರ್ಯವಾಗಿ ಆಚೆ ಓಡಾಡ್ಕೊಂಡು ಬರ್ತಾಳೋ ಆಗ ನಿಜವಾಗಿಯೂ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದ ಹಾಗೆ ಅಂತ. ಆ ಮಾತೀಗ ನನಗೆ ಯಾಕೆ ನೆನಪಾಗ್ತಿದೆ ಅಂದರೆ, ಅಲ್ಲ ಸ್ವಾಮಿ, ನೈಟಲ್ಲ ಬೆಳಗ್ಗೆ ಸಹ ಓಡಾಡೋಕ್ಕಾಗ್ತಾ ಇಲ್ಲ ಹೆಣ್ಮಕ್ಳು. ಯಾಕೆ ಅಂತೀರಾ? ಈ ಥರ ನಡೀತಾ ಇದೆ, ಅಂಥ ಸಮಾಜದಲ್ಲಿ ನಾವು ಇದ್ದೀವಿ. ಏನಾಗಿದೆ, ಈ ತಾನೇ ಬೆಳಗ್ಗೆ ತಾನೇ ಒಂದು ನ್ಯೂಸ್ ನೋಡಿದೆ. ಒಬ್ಬ ಹೆಣ್ಮಗಳು ಬಸ್ಗೋಸ್ಕರ ಕಾಯ್ತಾ ಕೂತಿರ್ತಾಳೆ ಬಸ್ ಸ್ಟ್ಯಾಂಡಲ್ಲಿ ಶಿರ್ಸಿಲಿ. ಒಬ್ಬ ಬಂದು ಎಷ್ಟು ಅಸಭ್ಯವಾಗಿ ವರ್ತಿಸ್ತಾನೆ ಅಂದರೆ, ಎಷ್ಟೆಲ್ಲ ಕೀಳ್ಮಟ್ಟಕ್ಕೆ ಮಾ ಅವಳನ್ನ ನಡೆಸ್ಕೊಳಕ್ಕೆ ಹೋಗ್ತಾನೆ ಅಂದರೆ, ಅವಳು ತಡೆಯಷ್ಟು ತಡೆದು ಕಡೆಗೆ ಚಪ್ಪಲಿ ತಗೊಂಡು ಸರ್ ಸರಿಯಾಗಿ ಹೊಡೆದಿದ್ದಾಳೆ. ರೂಮ್ಗೆಲ್ಲ ಬರ್ತೀಯಾ, ರೂಮ್ ಮಾಡ್ತೀನಿ ಹಿಂಗೆಲ್ಲ ಕೇಳಿದ್ದಾನೆ. ಅದು ಸಖತ್ತೊಳಗೆ ಕೋಪ ತರಿಸಿದೆ. ಆವಾಗ ಚಪ್ಪಲಿಲಿ ಹಾಕಿದ್ದಾಳೆ. ಆಮೇಲೆ ಎಲ್ಲರೂ ಸೇರಿಕೊಂಡು ಸರಿಯಾಗಿ ಹೊಡೆದು ಅವನನ್ನು ಸ್ಟೇಷನ್ಗೆ ಹಾಕಿದ್ದಾರೆ. ಹೆಣ್ಣು ಮಕ್ಳಿಗೆ ಯಾಕೆ ಹಿಂಗೆ ಆಗ್ತಾ ಇದೆ? ಇಂಥ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಲ್ಲ, ಏನಂತ ಹೇಳಬೇಕು ಇದಕ್ಕೆ? ಯಾಕೆ ನಮಗೆ ಆಚೆ ಹೋಗಿ ಬರೋಕ್ಕೆ ಅಧಿಕಾರ ಇಲ್ವಾ? ಆಚೆ ತಿರುಗಾಡಂಗೆ ಇಲ್ವಾ? ಹೆಜ್ಜೆನೇ ಇಕ್ಕಂಗಿಲ್ವಾ? ಹಾಂ, ಕೆಲವ್ರು ಹೇಳ್ತಾರೆ ಕರೆಕ್ಟಾಗಿದ್ದರೆ, ನೀವು ಕರೆಕ್ಟಾಗಿದ್ದರೆ ಅವರೂ ಕರೆಕ್ಟಾಗಿರ್ತಾರೆ ಅಂತಾರಲ್ಲ, ಇದಕ್ಕೇನು ಹೇಳ್ತೀರಾ? ಅವಳು ಕರೆಕ್ಟಾಗೇ ಇದ್ದಾಳೆ ಪಾಪ, ಕರೆಕ್ಟಾಗಿ ಕಾಯ್ತಾ ಇದ್ದಾಳೆ. ಆದರೆ ಇವನು ಬಂದು ಈ ಥರ ಎಲ್ಲ ಮಾತಾಡಿದಾನಲ್ಲ, ಈ ಥರ ಸರಿನಾ? ಅದು ಹಗಲಲ್ಲೇ ಹಗಲಲ್ಲೇ ಈ ಥರ ಆಗ್ತಾ ಇದೆಯಲ್ಲ, ಇನ್ನು ರಾತ್ರಿ ವೇಳೆ ಹೆಂಗೆ ಓಡಾಡಬೇಕು? ಬ ಎಲ್ಲಾದರೂ ಹೋಗಲಿ, ಒಂದು ಬಸ್ಸಲ್ಲಿ ಹೋಗಲಿ, ಒಂದು ಮಾರ್ಕೆಟ್ಗೆ ಹೋಗಲಿ, ಒಂದು ದೇವಸ್ಥಾನಕ್ಕೆ ಹೋಗಲಿ, ಒಂದು ಎಲ್ಲೋದ್ರೂ ಹೆಣ್ಮಕ್ಳಿಗೆ ಈ ಥರ ಆಗ್ತಾಯಿದೆ. ತುಂಬ ಜನ ಈ ಥರ ಉಟ್ಕೊಳ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ಎಲ್ಲ ಹೆಣ್ಮಕ್ಳು ಪ್ರತಿಭಟಿಸಬೇಕು. ಇಂತ ಈಗ ಮಾಡಿದ್ಲಲ್ಲ ಅವಳು, ಆ ಥರ ಎಲ್ಲ ಹೆಣ್ಮಕ್ಳು ಮಾಡಬೇಕು, ಅದು ವೈರಲ್ ಆಗಬೇಕು. ಇಂಥವ್ರಿಗೆ ಸ್ವಂತ ಹೆಂಡ್ತಿ ಜೊತೆ ಮಲಗಿದಾಗ್ಲೂ ಭಯ ಉಟ್ಕೊಬೇಕು ಅವ್ರಿಗೆ. ಒಬ್ಬ ಮನೆ ಅವನೂ ಸಹ ಒಂದು ತಾಯಿ ಹೊಟ್ಟೆಯಿಂದ ಹುಟ್ಟಿರೋನೇ ಅವನು ಅಲ್ವಾ? ತಾಯಿ ಹೊಟ್ಟೆಯಿಂದ ಹುಟ್ಟಿರೋ ಅವಳು ಹೆಣ್ಣೆ, ಅಕ್ಕ ತಂಗಿದಿರಿರ್ತಾರೆ ಮನೇಲಿ. ಈ ಥರ ಎಲ್ಲ ಮಾಡ್ತಾರಲ್ಲ, ನಾಚಿಕೆ ಆಗಲ್ವಾ?
ಇನ್ನೊಂದು ರೀಸೆಂಟಾಗಿ ಕೇಳಿದೆ, ಒಂದು ದೇವಸ್ಥಾನದಲ್ಲಿ ಕ್ಯೂಗೆ ಎಷ್ಟೋ ಜನ ಹೆಣ್ಮಕ್ಳು ನಿಂತಿರ್ತಾರೆ ದೇವಸ್ಥಾನದಲ್ಲಿ, ಮೆರವಣಿಗೆ ಜಾತ್ರೆ ಮಹೋತ್ಸವ ನಡೀತಾ ಇರುತ್ತೆ. ಎಷ್ಟು ಜನ, ಒಂದು ಇನ್ನೂರು ಮೇಲೆ ಎಲ್ಲ ಮೈಮುಟ್ಟಿ ಮೈ ಮುಟ್ಟೋದು, ಅಸಭ್ಯವಾಗಿ ನಡ್ ನಡ್ಕೊಳ್ಳೋದು ಹೀಗೆಲ್ಲ ಮಾಡಿದ್ದಾರೆ. ಅದೆಲ್ಲ ಕ್ಯಾಮ್ರಾದಲ್ಲಿ ಸೆರೆ ಹಾಕಿ ಕಡೆಗೆ ಅವ್ರನ್ನ ಸ್ಟೇಷನ್ಗೆ ಹಾಕಿದ್ದಾರೆ ಜನನೆಲ್ಲ ಜನ ಸೇರಿ. ಆದರೆ ಒಂದು ದೇವಸ್ಥಾನದಲ್ಲೂ ಹಿಂಗೆ ಮಾಡ್ತಿರಲ್ಲ, ಪವಿತ್ರವಾದ ಸ್ಥಳದಲ್ಲೂ ಹಿಂಗೆ ಮಾಡ್ತಿರಲ್ಲ, ಎಲ್ಲಿ ಹೋದ್ರೂ ಇದೇ ಥರ ನಡೀತಾ ಇದೆ. ಒಂದು ಚಿಕ್ಕ ಹುಡುಗಿರಿಂದ ಹಿಡಿದು ವಯಸ್ಸಾಗಿರೋರು ವಯಸ್ಸಾಗಿರೋರನ್ನು ಬಿಡ್ತಾ ಇಲ್ಲ. ಅದು ಆಗಿದೆ. ಒಂದು ಅಜ್ಜಿಗೂ ಅಜ್ಜಿಗೂ ಸಹ safety ಇಲ್ಲ ಅಂದರೆ ಲೆಕ್ಕ ಹಾಕೊಳ್ಳಿ. ಸಾರ್ವಜನಿಕ ಪ್ಲೇಸಲ್ಲಿ, ಸ್ಥಳಗಳಲ್ಲಿ ನಮಗೆ safety ಇಲ್ಲ. ಕಾನೂನು ವ್ಯವಸ್ಥೆ ಏನಾಗಿದೆ? ಇದನ್ನು ಕೇಳಿ ನನಗೆ ನಿಜ ಹೇಳ್ತೇನೆ, ಏನಪ್ಪ ದೇವ್ರೆ, ಹೆಣ್ಣಾಗಿ ಹುಟ್ಟಿದೆ ತಪ್ಪ, ಈ ಥರ ಎಲ್ಲ ಭಾವನೆ ಬಂದ್ಬಿಡುತ್ತೆ. ಎಲ್ಲದಕ್ಕೂ ಹೆಣ್ಣು ಅವಶ್ಯಕವಾಗಿ ಬೇಕು. ತಾಯಿಯಾಗಿ ಮನೆಗೆ ಎಲ್ಲ ರೀತಿಯಿಂದನೂ ಅವಳು ಎಲ್ಲ ಸ್ಥಾನವನ್ನು ತುಂಬುವಂತಹ ವ್ಯಕ್ತಿತ್ವ ಅವಳಲ್ಲಿರುತ್ತೆ. ಅಂಥವಳಿಗೆ ಈ ಥರ ಎಲ್ಲ ಆಗ್ತಾಯಿದೆ ಅಂದರೆ ಲೆಕ್ಕ ಹಾಕೊಳ್ಳಿ, ಯಾವೊಂದು ಸಮಾಜ ಎಲ್ಲಿಗೆ ಹೋಗ್ತಾ ಇದೆ, ಮ ಮನುಷ್ಯನ ಒಂದು ಮೈಂಡ್ಸೆಟ್ ಎಲ್ಲಿದೆ ಅಂತ. ಬಸ್ಗಳಲ್ಲೂ ಅಷ್ಟೇ ಇದೇ ಥರನೇ ಆಗುತ್ತೆ, ದೇವಸ್ಥಾನಗಳಲ್ಲೂ ಇದೇ ಥರನೇ ಆಗುತ್ತೆ, ಬಸ್ ಸ್ಟ್ಯಾಂಡ್ಗಳಲ್ಲೂ ಇದೇ ಥರನೇ ಆಗುತ್ತೆ. ಎಲ್ಲೂ ಸ್ವತಂತ್ರವಾಗಿ ಓಡಾಡೋಕ್ಕೆ ಆಗಲ್ಲ. ಅವಳ ಪ್ರಾಣಕ್ಕೂ ಅವಳಿಗೆ ಗ್ಯಾರಂಟಿ ಇರಲ್ಲ, ಮಾನಕ್ಕೂ ಗ್ಯಾರಂಟಿ ಇರಲ್ಲ ಅಂದರೆ ಏನ್ರಿ ಇದು ಸಮಾಜ? ಎಲ್ಲಿಗ್ರಿ ಹೋಗ್ತಾ ಇದೆ ಇದು? ಎಂಥ ಸಮಾಜದಲ್ಲಿ ಬದುಕ್ತಾ ಇದೀವಿ ನಾವು? ಇದೊಂದು ಎಲ್ಲರೂ ಕ್ವಶನ್ ಮಾಡ್ಕೊಬೇಕು. ಮತ್ತು ಹೆಣ್ಮಕ್ಳು ಹುಷಾರಾಗಿರಬೇಕು. ಹಿಂದಿನ ಕಾಲದಲ್ಲೆಲ್ಲ ಅವರು ಮನೆ ಅಂದರೆ ಹೆಣ್ಮಕ್ಳು ಹೊಸ್ಲು ದಾಟಬೇಕಾದ್ರೆ ಯೋಚನೆ ಮಾಡಿ ದಾಟಿ ಅಂತ ಒಂದು ಅಂದರೆ ಜಾಗೃತಿಯಿಂದ ಹೇಳೋರು. ಅವಾಗೆಲ್ಲ ಹೆಣ್ಮಕ್ಳಿಗೆ ಅಷ್ಟು ರೀತಿಯಲ್ಲಿ ಕಟ್ಟುಪಾಡುಗಳು ಇದ್ದು, ಆದರೆ ಅವರು ಹೆಣ್ಮಕ್ಳಿಗೆ ಅಷ್ಟೇ ಗೌರವ ಕೊಡೋರು. ಬೇರೆ ಹೆಣ್ಮಕ್ಳು ನೋಡಿದ್ರೆ ಒಂದು ಪೂಜ್ಯತೆಯಿಂದ ನೋಡೋರು ನೋಡೋರು ತಾಯಿಯಿಂದ ತಾಯಿ ಥರ, ಒಂದು ಅಕ್ಕ ತಂಗಿದಿರ ಥರ ನೋಡೋರು. ಆದರೆ ಈಗಿನ ಕಾಲದಲ್ಲೇ ಇಲ್ಲ. ಎಂಥ ಹೆಣ್ಮಗಳಾದ್ರೂ ಅಷ್ಟೇ, ಚಿಕ್ಕ ಹುಡುಗಿಯಾದರೂ ಅಷ್ಟೇ, ವಯಸ್ಸಾದ ಅಂದರೆ ವಯಸ್ಕರು ಅಷ್ಟೇ, ವಯಸ್ಸಾದವ್ರನ್ನೂ ಅಷ್ಟೇ, ಯಾವ ಒಂದು ಚೀಪ್ ಮೆಂಟಾಲಿಟಿ ಅಂದರೆ ಅಷ್ಟು ಚೀಪ್ ಮೆಂಟಾಲಿಟಿ. ಮನುಷ್ಯರು ಅಂತಲೂ ನೋಡ್ತಾ ಇಲ್ಲ ಅವ್ರನ್ನ, ಮೃಗಗಳಿಗಿಂತ ಕೀಳಾಗಿ ನಡ್ಕೋತಾ ಇದ್ದಾರೆ.
ನಾವು ಎಂಥ ಸಮಾಜದಲ್ಲಿದ್ದೀವಿ ಅನ್ನೋದು ನನಗೆ ಎಷ್ಟು ಕೋಪ ಬಂತು ಅಂದರೆ ಬೆಳಗ್ಗೆ ನೋಡಿ, ಪ್ರತಿದಿನ ಏನಾದರೂ ಇಂಥದೇ ನ್ಯೂಸ್. ಸೊ ನೀವು ಇನ್ನೇನು ಮಾಡೋಕ್ಕಾಗಲ್ಲ, ಕಾನೂನೆಲ್ಲ ನಮ್ಮ ಜೊತೆ ಯಾವಾಗಲೂ ಕಾಪಾಡಿರುತ್ತೆ ಅನ್ನೋದನ್ನು ಖಂಡಿತ ಇಲ್ಲ. ಸೊ ಹೆಣ್ಣಿನ ಪರವಾಗಿ ನಿಂತಿರುತ್ತೆ ಅಂತ ಅನ್ನೋದೂ ಅಷ್ಟೇನೆ. ನಾವೆಲ್ಲೇ ಹೋದ್ರೂ ನಮ್ಮ ಹುಷಾರಲ್ಲಿ ನಾವಿರಬೇಕಾಗುತ್ತೆ, ಮತ್ತು ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಆಗಿನ ಕಾಲದಲ್ಲಿ ಹೇಳೋರು ಕರೆಕ್ಟ್, ಅದು ಮೈಯೆಲ್ಲ ಕಣ್ಣಾಗಿರಬೇಕು, ಜಾಗ್ರತೆಯಿಂದ ಹೋಗಬೇಕು, ಜಾಗ್ರತೆಯಿಂದ ಬರಬೇಕು ಅನ್ನೋದು ಇದಕ್ಕೆ ಹೇಳ್ತಿದ್ದಿದ್ದು. ಹಾಗನ್ಬಿಟ್ಟು ತುಂಬ ಹೆದರ್ಕೊಂಡು ಕೂತ್ಕೊಳ್ಳೋಕ್ಕೂ ಆಗಲ್ವಲ್ಲ, ದುಡಿಲೇಬೇಕಾಗುತ್ತೆ, ಹೆಣ್ಮಕ್ಳು ಆಚೆ ಹೋಗಲೇಬೇಕಾಗುತ್ತೆ, ನಾಲ್ಕು ಗೋಡೆ ಮಧ್ಯದಲ್ಲಿ ಇರೋಕ್ಕಾಗುತ್ತಾ ಈಗಿನ ಇದರಲ್ಲಿ? ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಸ್ವಲ್ಪ ಹೆಣ್ಮಕ್ಳು ಹುಷಾರಾಗಿರ್ಬೇಕಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಸತ್ಯದ ಪರವಾಗಿ ನಿಂತಿರೋರಿಗೆ ಯಾವ ನ್ಯಾಯನೂ ಸಿಗ್ತಾ ಇಲ್ಲ. ಏನಕ್ಕೆ ಈ ಥರ ಆಗ್ತಾಯಿದೆ? ಕಲಿಗಾಲ ಅಷ್ಟನ, ಕಲಿಗಾಲ, ದುಡ್ಡಿನ ಮಹಿಮೆನೋ, ವ್ಯಕ್ತಿ ವ್ಯಕ್ತಿಗಳ ಅಹಂಕಾರ ದುರಹಂಕಾರ ಹೆಚ್ಚಾಗಿ ಈ ಥರ ಎಲ್ಲ ಅಂತ್ಯಕ್ಕೆ ಹಂಗೆ ಆಗ್ತಾಯಿದೆಯೇನೋ, ಕಲಿಗಾಲ ಅಂತ್ಯಕ್ಕೆ ಹಂಗೆ ಆಗ್ತಾ ಇರಬೇಕು. ಇದೊಂದು ಸಖತ್ ಬೇಜಾರಾಯಿತು ಫ್ರೆಂಡ್ಸ್ ನನಗಂತೂ. ಇದನ್ನು ನೋಡಿ ಅವಳು ಅವಳ ಧೈರ್ಯಕ್ಕೆ ಎಲ್ಲರೂ ಮೆಚ್ಚಿದ್ರು, ಒಪ್ಕೋತೀನಿ. ಆದರೆ ಅನಿವಾರ್ಯ ಆಗೋಗಿದೆಯಲ್ಲ. ಹಾಂ, ಎಲ್ಲೋದ್ರೂ ಹುಡುಗ ಹುಡುಗಿರು ತುಂಬ ಫೇಸ್ ಇಂಥವನ್ನೆಲ್ಲ ಫೇಸ್ ಮಾಡಲೇಬೇಕು, ಸ್ಟ್ರಾಂಗಾಗಿ ಫೇಸ್ ಮಾಡಬೇಕಾಗುತ್ತೆ. ಈಗ ಒಂದು ಹೆಣ್ಮಗಳು ಮಾಡಿದ್ಲಲ್ಲ, ಅದೇ ಕೆಲಸನೂ ಮಾಡಬೇಕು. ಯಾವುದೇ ರೀತಿ ನಮ್ಮ ಮುಂದೆ ಅಸಭ್ಯವಾಗಿ ವರ್ತಿಸಿದ್ರೆ ನಮ್ಮ ಗೌರವಕ್ಕೆ ಚ್ಯುತಿ ಬರುತ್ತೋ ಅಲ್ಲಿ ನಾವು ಧೈರ್ಯವಾಗಿ ಅದನ್ನು ಪ್ರತಿಭಟಿಸಲೇಬೇಕಾಗುತ್ತೆ. ಹಾಗಾಗಿ ಯಾರೂ ಹೆದ್ರ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಹೆಣ್ಮಕ್ಳು ಮನೇಲಿ ಕೂತ್ಕೊಂಡಿದ್ರೆ ಜೀವನ ಸಾಗುತ್ತಾ? ಆಗಲ್ಲ. ಎಲ್ಲ ಹೆಣ್ಮಕ್ಳಿಗೆ ಎಲ್ಲ ಥರ ಫೆಸಿಲಿಟೀಸ್ ಇರೋದಿಲ್ಲ. ಸೊ ಕೆಲ್ಸಕ್ಕೆ ಹೋಗ್ಬೇಕಾಗತ್ತೆ, ಬರಬೇಕಾಗತ್ತೆ, ಸುಮಾರು ಕಷ್ಟಗಳಿರ್ತವೆ. ಅದನ್ನೆಲ್ಲ ನಾವು ಫೇಸ್ ಮಾಡಬೇಕು. ಇದನ್ನೆಲ್ಲ ಬಂದೇ ಬರುತ್ತೆ ಜೀವನದಲ್ಲಿ, ಹಾಗಂತ ಕುತ್ಕೊಳ್ಳೋಕ್ಕಾಗಲ್ಲ. ಮತ್ತು ಅವ್ರಿಗೆ ಅಲ್ಲಲ್ಲೇ ಶಿಕ್ಷೆ ಕೊಟ್ರೇನೇ ಇಂಥವ್ರಿಗೆ ಬುದ್ಧಿ ಬರೋದು. ಏನಂತೀರ ಫ್ರೆಂಡ್ಸ್? ಮತ್ತು ಈಗಂತ ಎಲ್ಲರೂ ಕೆಟ್ಟವರು ಅಂತ ಹೇಳಲ್ಲ, ಇಂಥ ಕೆಟ್ಟ ಜಂತುಗಳು ಕೆಲವ್ರು ಇರ್ತಾರೆ. ಎಲ್ಲೋದ್ರೂ ಹೆಣ್ಮಕ್ಳಿಗೆ ಕಾಡಬೇಕು ಅಂತಲೇ ಇರ್ತಾರೆ ಕೆಲವರು, ಮನಸ್ಥಿತಿ ಅಂತ ಚೀಪ್ ಮೆಂಟಾಲಿಟಿ ಇರ್ತಾರೆ, ಸೈಕೋಗಳು ಅಂತಲೇ ಅನ್ಬೋದು. ಇಲ್ಲ ಏನೋ ವಿಚಿತ್ರ ವಿಚಿತ್ರ ವರ್ತನೆ ಮಾಡುವಂಥವ್ರು ಇರ್ತಾರೆ, ಮೃಗಗಳಿಗಿಂತ ಕೀಳಾಗಿ ವರ್ತನೆ ಮಾಡೋರು ಇರ್ತಾರೆ. ಸೊ ನಮ್ಮ ಹುಷಾರಲ್ಲಿ ನಾವು ಇರಬೇಕು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ, ಮತ್ತು ನಾನು ನಾನೇನಾದರೂ ಮಾತಾಡಿರೋದ್ರಲ್ಲಿ ತಪ್ಪು ಅಂತ ಅನಿಸಿದ್ರೆ ಕ್ಷಮಿಸಬೇಕು. ಆದರೆ ನಾನು ಇದರಲ್ಲಿ ಯಾವುದೇ ರೀತಿ ನನಗೆ ತಪ್ಪಾಗಿ ಮಾತಾಡಿದೆ ಅಂತ ಅನ್ನಿಸ್ತಾ ಇಲ್ಲ. ಈಗ ನಡೀತಾ ಇರೋದೇ ನಾನು ಹೇಳ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಜಾಗೃತೆ ಮೂಡಿಸ್ಲೇಬೇಕು, ಅದಕ್ಕೋಸ್ಕರ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ಸೊ ಇದ್ರ ಬಗ್ಗೆ ನಿಮ್ಮೇನೇ ಅನಿಸಿಕೆ ಇದ್ರೂ ನೀವು ಕಮೆಂಟ್ ಮಾಡ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು.